Power star Puneeth Rajkumar ಅವರ ಅಭಿನಯದ ಅಪ್ಪು ಸಿನಿಮಾ Rerelease ಆಗ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಅಪ್ಪು ಸಿನಿಮಾದ ಜರ್ನಿಯೇ ಒಂದು ರೋಚಕ. ಸೊ ಅಪ್ಪು ಸಿನಿಮಾಗೂ ಮುಂಚೆ Puneeth rajkumar ಅವರು ಬರೋಬ್ಬರಿ ನೂರು ಕೆ ಜಿಯಷ್ಟು ತೂಕ ಇದ್ದರು. ಬಟ್ ಸಿನಿಮಾಗೋಸ್ಕರ ಸ್ಲಿಮ್ ಆದರು. ಜೊತೆಗೆ ಸಿನಿಮಾದಲ್ಲಿ ರಿಯಲ್ ಸ್ಟಂಟ್ಗಳನ್ನು ಕೂಡ ಮಾಡಿದರು, ಫೈಟ್ ಮಾಡಿದರು. ಸೊ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ದೊಡ್ಡ ಮನೆ ಕುಟುಂಬದ ಜೊತೆಗೆ ಸಾಕಷ್ಟು ವರ್ಷಗಳಿಂದ ಒಡನಾಟ ಹೊಂದಿದ್ದಂಥವ್ರು. ಅಪ್ಪು ಅವರ ಮೊದಲ ಸಿನಿಮಾದಿಂದ ಕೂಡ ಅವರ ಇಡೀ ಎಲ್ಲ ಸಿನಿಮಾಗಳವರೆಗೂ ಕೂಡ, ಅಂದರೆ ಅವರ ರಿಯಲ್ ಲೈಫಲ್ಲಿ Stunt Master ಆಗಿ, ಕೊರಿಯೋಗ್ರಾಫ್ Stunt Master ಆಗಿ ಕೆಲಸ ಮಾಡಿದಂತಹ Appu venkatesh ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ, ಒಂದು ತುಂಬ ಆತ್ಮೀಯ ಒಡನಾಟ, ಇಷ್ಟು ವರ್ಷದ ಜರ್ನಿ, ಆ ಎಲ್ಲ ಜರ್ನಿಯಲ್ಲಿ ನೀವು ಜೊತೆ ಆಗಿದ್ರಿ. ಸೊ ಮೊದಲನೇದಾಗಿ ಅಪ್ಪು ಸಿನಿಮಾ ಅಂದ ತಕ್ಷಣ ನಿಮ್ಗೆ ಅವರ ಜರ್ನಿ ಹೆಂಗೆ ನೆನಪಾಗುತ್ತೆ, ಪುನೀತ್ ಸರ್ ಜರ್ನಿ ಅಂತ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇದು ಒಂದು ಅಪ್ಪು ಸಿನಿಮಾ ಬರೋದಕ್ಕಿಂತ ಮುಂಚೆ ಒಂದು ಫೈವ್ ಆರ್ ಸಿಕ್ಸ್ ಇಯರ್ಸ್, ಐದು ವರ್ಷ ಅಥವಾ ಆರು ವರ್ಷದ ಹಿಂದೆ ಇದು ಕತೆ ಇದು. ನನಗೆ ರಾಘಣ್ಣವರು ವಜ್ರೇಶ್ವರ ಸಂಸ್ಥೆ ಕರೆದ್ರು ಒಂದು ದಿವಸ, ವೆಂಕಟೇಶ್ ಆಫೀಸಿಗೆ ಬನ್ನಿ ಅಂತ. ಸರಿ ಆಯಿತು ಅಂತ ನಾನು ಹೋದೆ ಆಫೀಸ್ಗೆ. ಆವಾಗ ರಾಘಣ್ಣ ಅವರ ಆಫೀಸಲ್ಲಿ ಕೂರಿಸ್ಕೊಂಡು ನನಗೆ ಹೇಳಿದ್ರು, ಇಲ್ಲ ಅಪ್ಪುಗೆ ಒಂದು Puneeth rajkumar ಅವ್ರಿಗೆ ಒಂದು ಫಿಲಮ್ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ, ಯಾವ ಕತೆ ಏನು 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 ಸೆಲೆಕ್ಷನ್ ಏನೂ ಇಲ್ಲ ಅಂದ್ಕೊಂಡಿದ್ವಿ. ಒಂದು ಸ್ವಲ್ಪ ಬಂದು ಸ್ವಲ್ಪ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡಿಸಿ, ಸ್ವಲ್ಪ ಸ್ಟಂಟ್ಸು ಇದೆಲ್ಲ ಮಾಡಿಸಿ ಅಂತ ಅಂದ. ನನಗೆ ಖುಷಿ ಆಯಿತು. ಯಾಕೆಂದರೆ ನಾನು ಮುಂಚೆ ಇದಕ್ಕಿಂತ ಬಿಫೋರ್ ನಾನು ಪ್ರಾಕ್ಟೀಸ್ಗೆ ಹೋಗಿಂದ ಬಿಫೋರ್ ಏನಂದರೆ ನಮ್ಮ ಮಾಸ್ಟ್ರ್ ಜೊತೆ ಹೋಗ್ತಾಯಿದ್ದೆ ಅಸಿಸ್ಟೆಂಟಾಗಿ, ಗಂಗಾಧರ್ ಮಾಸ್ಟ್ರ್ ಮತ್ತು ಭುವನ್ ಮಾಸ್ಟ್ರ್ ಅಂತ ಇದ್ದರು, ಅವ್ರ ಜೊತೆ ಹೋಗ್ತಾಯಿದ್ದೆ. ರಾಘಣ್ಣನಿಗೆ ಶಿವಣ್ಣನಿಗೆಲ್ಲ ಟ್ರೈನಿಂಗ್ ಪ್ರಾಕ್ಟೀಸ್ ಆವಾಗ ಅಸಿಸ್ಟೆಂಟಾಗಿ ಹೋಗ್ತಿದ್ದೆ. ಅದಾದಮೇಲೆ ನಮ್ಮ ಭುವನ್ ಮಾಸ್ಟ್ರ್ ಅವರು ಆಕ್ಸಿಡೆಂಟಾಗಿ ತೀರೋದ್ರು ಒಬ್ಬರು, ಇನ್ನೊಬ್ಬರು ಮೈಸೂರಿಗೆ ಶಿಫ್ಟ್ ಆದರು. ಆ ಗ್ಯಾಪಲ್ಲಿ ಏನಾಗಿತ್ತು, ನಾನು ವಜ್ರೇಶ್ವರಿ ಸಂಸ್ಥೆ ಟಚ್ಚಲ್ಲಿ ಇದ್ನಲ್ಲ, ಸೊ ಆ ಒಂದು ಇದಿತ್ತು. ಮತ್ತು ನನ್ನ ಕೆಲಸ ನೋಡಿದರು ರಾಘಣ್ಣ, ಚೆನ್ನಾಗಿ ಮಾಡಿಸೋದನ್ನ ಇದನ್ನೆಲ್ಲ. ಆವಾಗ ನನ್ನ ಕರೆದು ಇಲ್ಲ ಬಂದು ಮಾಡಿಸಿ ಅವರಿಗೆ ಅಂದಾಗ ಫಸ್ಟು ಟೈಮ್ ನಾನು ಮನೆಗೆ ಹೋದೆ ಎಂಟ್ರಿ. ಆವಾಗ ವೈಟ್ ಹೌಸ್ ಅವಾಗ ಇತ್ತಲ್ಲ ಸರ್ ಮನೆ, ಸೊ ಅಲ್ಲಿ ಒಂದು ಲಾನ್ ಇತ್ತು, ಹುಲ್ಲು ಹಸಿರು ಜಾಗ. ಸರಿ ಅಲ್ಲಿ ಹೋದಾಗ ಅಪ್ಪು ಬಂದರು. ಫಸ್ಟು ನನಗೆ ಗಾಬರಿಯಾಗಿ ಅವ್ರು ನೋಡಿದ ತಕ್ಷಣವೇ ಗಾಬರಿ ಆಗಿದ್ದು ಏನಂದರೆ ಅವ್ರ ಪರ್ಸ್ನಾಲಿಟಿ ನೋಡ್ಬಿಟ್ಟು, ಇವು ಇವ್ರಿಗೆ ಯಾವಾಗಪ್ಪ ಇಷ್ಟು ಸಣ್ಣ ಮಾಡಿ ಆ್ಯಕ್ಷನ್ ಹೇಳ್ಕೊಡೋದು ಅಂತ. ಆದರೂ ಒಂದು ನನಗೊಂದು ಚಾಲೆಂಜು ಏನಂದರೆ, ಅಪ್ಪಾಜಿಯವ್ರ ಮಗ, ನಾನು ಮುಂಚೆ ನಮ್ಮ ಪೂರ್ತಿ ಪೂರ್ತಿ ನಮ್ಮ ಫ್ಯಾಮಿಲಿಯೆಲ್ಲ ಅಣ್ಣವ್ರ ಫ್ಯಾನ್ಗಳು ಸರ್ ನಾವು. ಅದರಲ್ಲೂ ಪುನೀತ್ ಅವ್ರ ಪಿಕ್ಚರ್ ಚಿಕ್ಕದ್ರಿಂದ ನೋಡ್ತಾಯಿದ್ವಿ. ನನಗೊಂದು ಹಠ, ಒಂದು ರಾಯರು ನನಗೆ ಒಂದೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ಇಲ್ಲ ಒಳ್ಳೆ ಚೆನ್ನಾಗಿ ಮಾಡಿಸ್ಬೇಕು ಅಂತ ಅದು ಒಂದು ಇತ್ತು. ಸರಿ ಬಂದರು, ಬಂದು ಆಯ್ ವೆಂಕಟೇಶ್ ಅಂತ ಇಂಟ್ರೊಡ್ಯೂಸ್ ಮಾಡಿಸ. ಆದರೆ ಫಸ್ಟು ಮೊದಲನೇದಾಗಿ ಅವ್ರು ಕೇಳಿದ ಪ್ರಶ್ನೆ ಏನು ಅಂದರೆ, ವೆಂಕಟೇಶ್ ನಾನು ನಿಜವಾಗ್ಲೂ ಹೀರೋ ಆಗ್ತೀನಾ?
ಇದು ಫಸ್ಟ್ ಕೇಳಿದ್ದವರು. ಅದು ನನಗೆ ಆಶ್ಚರ್ಯ ಆಯಿತು, ಯಾಕಪ್ಪ ಇವರು ಈ ಮಾತನ್ನ ಕೇಳ್ತಾ ಇದ್ದಾರೆ. ನಾನು ಹಂಗೆ ಒಂದೇ, ಯಾಕಪ್ಪ ನೀವು ಹಿಂಗಂತಿದ್ದೀರಾ, ನೀವು ಅಪ್ಪಾಜಿಯವ್ರ ಮಗ ನೀವು ಅಂತ. ಅಂದರೆ ಮೋಸ್ಟ್ಲಿ ನನಗನ್ಸಿದ್ದೇನೆಂದರೆ ಅವರ ಒಂದು ತೂಕ ಮತ್ತು ಅವರ ಒಂದು ಇದ್ದ ಕಲ್ಲರು, ಈ ಒಂದು ಇದನ್ನು ನೋಡಿ ಅವ್ರಿಗೆ ಮೋಸ್ಟ್ಲಿ ಎಲ್ಲೋ ಅನಿಸಿರ್ಬೋದು, ನಾನು ನಿಜವಾಗ್ಲೂ ನನ್ನ ಕನ್ನಡ ಇಂಡಸ್ಟ್ರಿಲಿ ಹೀರೋ ಆಗಿ ನಿಂತ್ಕೊಳ್ಳೋಕ್ಕಾಗುತ್ತಾ ನಾನು, ಅದನ್ನು ನಾನು ಕೇಳಿದ್ರು. ನಾನು ಹೇಳಿದೆ, ಖಂಡಿತ ಯಾಕೆ ಬನ್ನಿ ಪ್ರಾಕ್ಟೀಸ್ ಮಾಡೋಣ, ಅಪ್ಪಾಜಿಯವ್ರ ಮಗ ನೀವು ಖಂಡಿತ ಆಗುತ್ತೆ ಅಂತ. ಇದು ನಾನೆಲ್ಲ ಇದರಲ್ಲೂ ಹೇಳಿದ್ದೀನಿ ನಾನು.